ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನರಸಿಂಹಮೂರ್ತಿ. ತುಮಕೂರು ಅಂದಾಕ್ಷಣ ನೆನಪಾಗೋದೇ ಕಲ್ಪವೃಕ್ಷಗಳ ನಾಡು, ಶೈಕ್ಷಣಿಕ ಬೀಡು. ಅದರೊಟ್ಟಿಗೆ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವಂತಹ ಬೆಟ್ಟ ಗುಡ್ಡಗಳ ಸಾಲು, ಚಾರಣ ಪ್ರಿಯರಿಗಂತೂ ಮನೋಲ್ಲಾಸದ ಸೊಬಗಿನ ತಾಣ. ಅದರಲ್ಲೂ ಪಂಡಿತ್ನಹಳ್ಳಿ ಗ್ರಾಮದ ಸುಂದರವಾದ ಏಕಶಿಲಾ ಬೆಟ್ಟ, ಮಂದಾರಗಿರಿ ಬೆಟ್ಟ ಹಾಗೂ ಬಸದಿ ಬೆಟ್ಟವೆಂತಲೂ ಕೂಡ ಪ್ರಸಿದ್ಧಿ ಪಡೆದಿದೆ. ಪ್ರವಾಸಿಗರನ್ನು ಆಕರ್ಷಣೀಯ ತಾಣವಾಗಿದೆ. ಅಂದ ಹಾಗೆ ಈ ಪಿಕ್ನಿಕ್ ಪ್ಲೇಸ್ನ ಸ್ಪೆಷಾಲಿಟಿ ಏನು ನೋಡೋಣ ಬನ್ನಿ.
ವೀಕೆಂಡ್ ಬಂದರೆ ಸಾಕು, ಎಲ್ಲಿಗಾದರೂ ಹೋಗಬೇಕು ಅನ್ನೋರೇ ಜಾಸ್ತಿ. ಒಂದು ದಿನದ ಪ್ರವಾಸಕ್ಕೆ ತುಂಬ ದೂರ ಹೋಗುವುದಕ್ಕೆ ಕಷ್ಟವಾಗುತ್ತದೆ. ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಂತಿರುವ ತುಮಕೂರಿನ ಹತ್ತಿರದಲ್ಲಿ ಎಲ್ಲಾದರೂ ಪಿಕ್ನಿಕ್ ಹೋಗೋಣ ಎನ್ನುವವರಿಗೆ ಈ ಸ್ಥಳ ಹೇಳಿ ಮಾಡಿಸಿದ ರೀತಿ ಇದೆ. ಚಾರಣ ಪ್ರಿಯರಿಗೆ ಹಾಗೂ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡಬೇಕು ಎನ್ನುವವರಿಗೆ ಮಾತ್ರ ಈ ಬಸದಿ ಬೆಟ್ಟ ತನ್ನತ್ತ ಸೆಳೆಯುವಂತಹ ಪ್ರಕೃತಿ ಸೌಂದರ್ಯವನ್ನು ಹೊಂದಿದೆ. ಒಂದು ಸಲ ಈ ಬೆಟ್ಟಕ್ಕೆ ಭೇಟಿ ನೀಡಿದರೆ ಸಾಕು, ಸುಂದರ ಪರಿಸರ ನಿಮ್ಮನ್ನು ಕೈಬೀಸಿ ಕರೆಯುತ್ತದೆ. ಒಂದು ಗಂಟೆಯ ಚಾರಣದ ನಂತರ ಬೆಟ್ಟದ ಮೇಲಿಂದ ನೋಡಿದರೆ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗುತ್ತದೆ. ಬೆಟ್ಟದ ಮೇಲಿಂದ ಸುತ್ತಲೂ ತಿರುಗಿ ನೋಡಿದರೆ ಒಂದು ಕಡೆ ದೇವರಾಯನ ದುರ್ಗ ಬೆಟ್ಟ, ಇನ್ನೊಂದು ಕಡೆ ರಾಮದೇವರ ಬೆಟ್ಟ, ಮತ್ತೊಂದು ಕಡೆ ತಿರುಗಿದರೆ ಶಿವಗಂಗೆಯ ಬೆಟ್ಟ. ಹೀಗೆ ಸುತ್ತಲೂ ಬೆಟ್ಟಗಳ ರಾಶಿಯೇ ಕಣ್ಣಿಗೆ ಹಬ್ಬ ನೀಡುತ್ತದೆ.
ಮತ್ತು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು, ತುಂಬ ಚೆನ್ನಾಗಿ ಇದೆ ನೋಡೋದಕ್ಕೆ. ಮತ್ತು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು ಇಲ್ಲಿ ಬನ್ನಿ ಚೆನ್ನಾಗಿರುತ್ತೆ ಅಂತ, ಅದಕ್ಕೋಸ್ಕರ ಬಂದು ನೋಡಿದ್ವಿ. ತುಂಬ ಸುಂದರವಾಗಿ ಅನ್ನಿಸ್ತು. ಇಲ್ಲಿ ಒಳಗಡೆ ಬುದ್ಧದು ಮೆಡಿಟೇಷನ್ದು ಎಲ್ಲ ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿರುತ್ತೆ, ತುಂಬ ಶಾಂತವಾಗಿರ್ಬೋದು ಒಳಗಡೆ, ಚೆನ್ನಾಗಿತ್ತು ಅಷ್ಟೆ.
ಬೆಟ್ಟ ಸುಂದರವಾದಂತಹ ಏಕಶಿಲಾ ಬೆಟ್ಟ. ದಿಗಂಬರ ಪಂಥಗಳನ್ನು ಪುನರ್ಜೀವನಗೊಳಿಸಿದ ಕೀರ್ತಿ ಆಚಾರ್ಯ ಶ್ರೀ ಶಾಂತಿ ಸಾಗರಜಿ ಅವರಿಗೆ ಸಲ್ಲುತ್ತದೆ. ಅವರ ಹೆಸರಿನಲ್ಲಿ ಸುಂದರವಾದ ಜೈನ ದೇವಾಲಯವನ್ನು ನಿರ್ಮಿಸಲಾಗಿದೆ. ಜೈನ ಧರ್ಮದಲ್ಲಿ ದಿಗಂಬರ ಪಂಥದ ಸನ್ಯಾಸಿಗಳು ಯಾವುದೇ ಲೌಕಿಕ ಆಸ್ತಿಗೆ ಅಂಟಿಕೊಳ್ಳದೆ ತತ್ವದ ಆಧಾರದ ಮೇಲೆ ಬದುಕುತ್ತಾರೆ. ಅತ್ಯಂತ ಅಹಿಂಸೆಯ ಮಾರ್ಗದಲ್ಲಿ ಅವರು ತಮ್ಮ ಹಾದಿಯಲ್ಲಿ ಸಾಗುತ್ತಾರೆ. ನವಿಲುಗರಿಗಳಿಂದ ಮಾಡಿದ ಪಿಂಚಿ ಸಮುದಾಯದ ಒಡೆತನದ ಪೊರಕೆಯನ್ನು ಒಯ್ಯುತ್ತಾರೆ. ಆದ್ದರಿಂದ ಸಣ್ಣ ಸಣ್ಣ ಪ್ರಾಣಿಗಳನ್ನು ಸಹ ರಕ್ಷಿಸುತ್ತಾರೆ. ಮಂದಾರಗಿರಿ ಬೆಟ್ಟ ಪವಿತ್ರತೆಯ ತಾಣ. ಬೆಟ್ಟದ ಸುತ್ತಲೂ ಹಸಿರಿನ ಹೊದಿಕೆಯನ್ನೇ ಹಾಸಿಕೊಂಡಂತಿದೆ. ಹಸಿರಿನಿಂದಲೇ ಕಂಗೊಳಿಸುತ್ತಿರುವಂತಹ ರೋಮಾಂಚನಕಾರಿ ದೃಶ್ಯ. ಸುತ್ತಲೂ ಕಾಣುವ ಬೃಹದಾಕಾರದ ಮಂದಾರಗಿರಿ ಬೆಟ್ಟ ಸುಂದರವಾದಂತಹ ಪ್ರಕೃತಿ ಸೊಬಗನ್ನು ತನ್ನೊಟ್ಟಿಗೆ ತುಂಬಿಕೊಂಡಂತಿದೆ. ನಾವು ಬೆಟ್ಟದ ಬುಡವನ್ನು ಸಮೀಪಿಸಿದಾಗ ಮೊದಲು ಗಮನಿಸುವುದೇ ನವಿಲಿನ ಗರಿಯಂತೆ ಕಾಣುವ ಪಿಂಚಿ ದೇವಾಲಯದ ಮುಂಭಾಗದಲ್ಲಿ ನೈಸರ್ಗಿಕ ರೂಪದಲ್ಲಿರುವ ದಿಗಂಬರ ತೀರ್ಥಂಕರರ ಬೃಹತ್ ಪ್ರತಿಮೆ. ಅಷ್ಟೇ ಅಲ್ಲದೆ ನವಿಲಿನ ಗರಿಯನ್ನು ಹೊಂದಿಕೊಂಡಂತಿರುವ ಗುರುಮಂದಿರ. ನೀಲಿ ಹಸಿರು ಕಿತ್ತಳೆಯ ಬಣ್ಣಗಳಿಂದ ಕೂಡಿದ ಮಂದಿರ ಪ್ರವಾಸಿಗರ ಕಣ್ಮನ ಸೆಳೆಯುತ್ತದೆ.
ನಾವು ಬೆಂಗಳೂರಿಂದ ಬಂದಿರೋದು. ಬೆಂಗಳೂರಿಂದ ಒಂದು 60 ಕಿಲೋಮೀಟರ್ಸ್. ಒಂದು ವೀಕೆಂಡಿಗೆ ತುಂಬ ಚೆನ್ನಾಗಿದೆ ಸ್ಪಾಟು. ನೇಚರು, ಸೀನರಿ, ಒಂಥರ ಗಾರ್ಡನ್ ಥರ ರೆಡಿ ಮಾಡಿದ್ದಾರೆ ಎಲ್ಲ. ತುಂಬ ಚೆನ್ನಾಗಿದೆ ಸ್ಪಾಟು. ಆಮೇಲೆ ಮೆಡಿಟೇಷನ್ ಸಖತ್ತಾಗಿ ಸೈಲೆನ್ಸ್ ಆಗಿ ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ಬೆಟ್ಟನೂ ಹತ್ಕೊ ಬಂದ್ವಿ ನಾವು. ಬೆಟ್ಟನೂ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿರೋ ವೆದರ್, ಈ ವೆದರಲ್ಲಿ ಇಲ್ಲಿಗೆ ಬರಲೇಬೇಕು. ಈ ಲೊಕೇಶನ್ನು, ಈ ಸ್ಪಾಟು ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಇದನ್ನು ಇನ್ನೂ ಜನಕ್ಕೆ ತಿಳಿಸಿ ಇದನ್ನು ಇನ್ನೂ ಟೂರಿಸ್ಟ್ ಸ್ಪಾಟಾಗಿ ಇನ್ನೂ ಚೆನ್ನಾಗಿ ಕನ್ವರ್ಟ್ ಮಾಡ್ಬೋದು.
ಇತಿಹಾಸದ ಪ್ರಕಾರ ಮಂದಾರಗಿರಿಯ ಬೆಟ್ಟವನ್ನು ದಿವ್ಯ ತೀರ್ಥ ಎಂದು ಕರೆಯಲಾಗುತ್ತಿತ್ತು. ಪಿಂಚಿ ನವಿಲಿನ ಗರಿಯ ಆಕೃತಿಯಂತೆ ಕಾಣುವ ಗುರುಮಂದಿರದ ವಿಶೇಷತೆಯನ್ನು ನೋಡೋಣ ಬನ್ನಿ.
ತುಮಕೂರಿನಿಂದ ಸುಮಾರು 10 ಕಿಲೋಮೀಟರ್, ಬೆಂಗಳೂರಿನಿಂದ 70 ಕಿಲೋಮೀಟರ್ ಮಂದಾರಗಿರಿಯ ಈ ಬೆಟ್ಟವು ಪ್ರಾಚೀನವಾದಂತಹ ಜೈನ ಕ್ಷೇತ್ರವಾಗಿದೆ. ಬೆಟ್ಟವನ್ನು ಹತ್ತಲು 350ರಿಂದ 450 ಮೆಟ್ಟಿಲುಗಳನ್ನು ಮಾಡಲಾಗಿದೆ. ಬೆಟ್ಟದ ಮೇಲಿನ ಭಾಗದಲ್ಲಿ ಜೈನ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಸುಂದರವಾಗಿ ವಿನ್ಯಾಸಗೊಳಿಸಿದ ಜೈನ ದೇವಾಲಯದ ಗುರುಮಂದಿರವು ಮಂದಾರಗಿರಿಯ ಆಕರ್ಷಣೀಯ ಕೇಂದ್ರವಾಗಿದೆ. ನವಿಲಿನ ಗರಿಯ ರಚನೆಯಂತೆ ಕಾಣುವ ದೇವಾಲಯ ಪ್ರಕಾಶಮಾನವಾಗಿ ನೀಲಿ ಹಸಿರು ಬಣ್ಣಗಳಿಂದ ಆಕರ್ಷಣೆ ಮಾಡುವಂತಿದೆ. ಜೈನ ದೇವಾಲಯವನ್ನು ವಿಶಿಷ್ಟವಾಗಿ ವಿನ್ಯಾಸಗೊಳಿಸಲಾಗಿದೆ. 81 ಅಡಿ ಎತ್ತರ, 2400 ಚದರ ಅಗಲ ರಚನೆಯನ್ನು ಹೊಂದಿರುವ ಗುರುಮಂದಿರದ ಒಳಭಾಗವು ಜೈನ ಸಂತರ ಜೀವನವನ್ನು 3D ವರ್ಣಚಿತ್ರಗಳಿಂದ ಚಿತ್ರಿಸಲಾಗಿದೆ. ವರ್ಣಚಿತ್ರದ ಪಕ್ಕದಲ್ಲಿಯೇ ಜೈನ ಆಚಾರ್ಯ ಶಾಂತಿ ಸಾಗರಜಿ ಅವರ ಸುಂದರವಾದ ಮೂರ್ತಿಯನ್ನು ಕಾಣಬಹುದು. ದಿಗಂಬರ ಸನ್ಯಾಸಿಗಳು ಬಳಸುವಂತಹ ನವಿಲುಗರಿಯಂತೆ ರಚಿಸಲಾಗಿದೆ. 20ನೇ ಶತಮಾನದ ಪಂಥದ ನಾಯಕರಾಗಿದ್ದ ಅವರು ಉತ್ತರ ಭಾರತದಲ್ಲಿ ಸಾಂಪ್ರದಾಯಿಕ ದಿಗಂಬರ ಪಂಥದ ಬೋಧನೆ ಮತ್ತು ಅಭ್ಯಾಸವನ್ನು ಪುನರ್ಜೀವನಗೊಳಿಸಿ ಮತ್ತು ಜೈನ ಧರ್ಮದ ದಿಗಂಬರ ಪಂಥದ ಸಾಧುಸಂತರಾದರು.
मैं भोपाल से आई हूँ, यहाँ बेंगलोर में अपने बेटे के यहाँ, और यहाँ मंदारगिरी घूमने आई हूँ। यहाँ बहुत अच्छा क्षेत्र है, बहुत अच्छा लगता है, मन लगता है, पूजा पाठ की व्यवस्था है, सब कुछ अच्छा है।
ಫಸ್ಟ್ ಟೈಮ್ ಆಗಿದೆ.
फर्स्ट बार आए।
ಬೆಟ್ಟದ ತುದಿಯಲ್ಲಿ 4 ಜೈನ ದೇವಾಲಯಗಳು ಮತ್ತು ಮನಸ್ತಂಭ ಶಿಲಾಶಾಸನ ಹಾಗೂ ಜೈನ ಶಿಲ್ಪಗಳಿವೆ. ಜೈನ ತೀರ್ಥಂಕರರ ಬಸದಿಗಳನ್ನು ಸಹ ನಿರ್ಮಾಣ ಮಾಡಲಾಗಿದೆ. ಬಹುಶಃ ಅದಕ್ಕಾಗಿಯೇ ಇದನ್ನು ಬಸದಿ ಬೆಟ್ಟ ಅಂತಲೂ ಕೂಡ ಕರೆಯುತ್ತಾರೆ. ಇತಿಹಾಸದ ಪ್ರಕಾರ ಅಲ್ಲಿನ 2 ದೇವಾಲಯಗಳು ಸುಮಾರು 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಉಳಿದೆರಡು ದೇವಾಲಯಗಳು 14ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ.
ಹೊಯ್ಸಳರ ರಾಜವಂಶದ ಆಳ್ವಿಕೆಯಲ್ಲಿ ಪಾರ್ಶ್ವನಾಥ ತೀರ್ಥಂಕರ ಮತ್ತು ಸುಪಾರ್ಶ್ವನಾಥ ತೀರ್ಥಂಕರರ ಗೌರವಾರ್ಥವಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಚಂದ್ರನಾಥ ಬಸದಿಯು ಗಂಗರ ಕಾಲದಲ್ಲಿ ರಚಿಸಲಾಗಿದ್ದು, ಚಾವಣಿಯಲ್ಲಿ ಸರ್ಪದ ಶಿಲ್ಪವನ್ನು ಕೆತ್ತನೆ ಮಾಡಲಾಗಿದೆ.
ಇತಿಹಾಸದ ಪ್ರಕಾರ ಮಂದಾರಗಿರಿಯನ್ನು ದಿವ್ಯತೀರ್ಥ ಎಂದು ಕರೆಯಲಾಗುತ್ತಿತ್ತು. ದೇವಾಲಯದ ನಿರ್ಮಾಣದ ಸಮಯದಲ್ಲಿ ಸಿಕ್ಕಂತಹ ಶಾಸನದಲ್ಲಿ ಇದರ ಬಗ್ಗೆ ಉಲ್ಲೇಖವಿತ್ತ ಎಂಬುದನ್ನು ತಿಳಿದುಕೊಳ್ಳೋಣ.
ಕ್ರಿಸ್ತಶಕ 1160ರಲ್ಲಿ ನಿರ್ಮಿಸಿರುವ ಶಾಸನವು ಪದ್ಮಾವತಿ ಕೆರೆ ಎಂಬ ನಿರ್ಮಾಣದ ವಿವರವನ್ನು ತಿಳಿಸುತ್ತದೆ. ಈ ಬೆಟ್ಟದ ಉತ್ತರಕ್ಕಿರುವ ಮೈದಾಳ ಕೆರೆಯನ್ನು ಪದ್ಮಾವತಿ ಕೆರೆ ಎಂದು ಕರೆಯಲಾಗುತ್ತಿತ್ತು. ಹೊಯ್ಸಳ ರಾಜ ಒಂದನೇ ನರಸಿಂಹ ಆಸ್ಥಾನದಲ್ಲಿದ್ದ ಮುಖ್ಯ ಸೇನಾಧಿಪತಿಯಾಗಿದ್ದಂತಹ ಎರೆಯಂಗನ ಹೆಂಡತಿಯಾದ ಮಾಚಿ ಅಕ್ಕ ಇಲ್ಲಿನ ದೇವಾಲಯದ ಪದ್ಮಾವತಿ ಕೆರೆಯನ್ನು ನಿರ್ಮಿಸಿದ್ದು ಎಂದು ಈ ಶಾಸನದಲ್ಲಿ ತಿಳಿಸಲಾಗಿದೆ. ಮಾಚಿ ಅಕ್ಕ ನಿರ್ಮಿಸಿರುವ ಕೆರೆಯನ್ನು ಧಾರ್ಮಿಕ ಚಟುವಟಿಕೆಗಳ ಭಾಗವಾಗಿ ಅವರು ಕೆರೆಯನ್ನು ಪವಿತ್ರವೆಂದು ಭಾವಿಸಿ ಪೂಜಾ ಕೈಂಕರ್ಯಗಳಲ್ಲಿ ಬಳಸಲು ಪ್ರಾರಂಭಿಸಿದರು. ಕೆರೆ ನಿರ್ಮಾಣದ ನಂತರ ಬಸದಿ ಬೆಟ್ಟದಲ್ಲಿದ್ದ ಜೈನ ಮುನಿಯು ಗಿರಿಯಲ್ಲಿದ್ದಂತಹ ಪಾಲಕನಿಗೆ ಈ ಸ್ಥಳಕ್ಕೆ ಭೇಟಿ ನೀಡುವುದಾಗಿ ಮತ್ತು ದೇವಾಲಯದ ನವೀಕರಣಕ್ಕಾಗಿ ಅವರು ನೀಡಿದಂತಹ ವಿವರಗಳನ್ನು ಸಹ ಈ ಶಾಸನದಲ್ಲಿ ನೀಡಲಾಗಿದೆ. ಮೈದಾಳದಲ್ಲಿರುವ ಸರೋವರ ರಚನೆಯು ಕ್ರಿಸ್ತಶಕ 9ನೇ ಶತಮಾನಕ್ಕೆ ಸೇರಿದ್ದು, ಮಂದಾರಗಿರಿ ಬೆಟ್ಟದಿಂದ ಕೆರೆಯ ಮಾರ್ಗದಲ್ಲಿ ಬಂಡೆಯ ಮೇಲೆ ಇರುವ ಶಿವನ ದೇವಾಲಯ ಹಾಗೂ 4x5 ಅಳತೆಯ 7 ಸಪ್ತ ಮಾತೃಕೆಯ ವಿಗ್ರಹಗಳನ್ನು ಕೂಡ ಕಾಣಬಹುದಾಗಿದೆ. ಈ ವಿಗ್ರಹಗಳು 9ನೇ ಶತಮಾನಕ್ಕೆ ಸೇರಿದೆ ಎಂದು ಸೂಚಿಸಲಾಗುತ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಮಂದಾರಗಿರಿ ಬೆಟ್ಟದ ವಿಶೇಷತೆಯನ್ನು. ಮತ್ತೊಂದು ಇಂಥದ್ದೇ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.